ಲಯನ್ಸ್ ಕ್ಲಬ್ ಹಲಗೂರು ನೂತನ ಪದಾಧಿಕಾರಿಗಳ ಪದವಿ ಸ್ವೀಕಾರ ಸಮಾರಂಭ ಹಾಗೂ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭ ಕಾರ್ಯಕ್ರಮ ಹಲಗೂರಿನಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಲಯನ್ ಕೆಎಲ್ ರಾಜಶೇಖರ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳು ತಮ್ಮ ಜವಾಬ್ದಾರಿ ಮತ್ತು ಹೊಣೆಗಾರಿಕೆಗಳನ್ನರಿತು ಸೇವಾ ಮನೋಭಾವನೆಯಿಂದ ತಮ್ಮ ಅಮೂಲ್ಯವಾದ ಸೇವೆ ಸಲ್ಲಿಸಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲಗೂರು ಲಯನ್ಸ್ ಕ್ಲಬ್ ಉತ್ತಮ ಸ್ಥಾನವನ್ನು ಪಡೆದಿದೆ. ಕಳೆದ ವಾರ್ಷಿಕ ಸಾಲಿನಲ್ಲಿ ನೂರ ಹದಿಮೂರು ಸಾಮಾಜಿಕ ಸೇವಾ ಕಾರ್ಯಗಳನ್ನು ನಡೆಸಿಕೊಂಡು ಬಂದಿದೆ. ಇದೇ ರೀತಿಯಲ್ಲಿ ಸಮಾಜದಲ್ಲಿ ಸೇವಾ ಮನೋಭಾವನೆಯಿಂದ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಡೆಯುವಂತೆ ಕಾರ್ಯವೈಖರಿ ರೂಪಿಸುವ ಮೂಲಕ ಮತ್ತಷ್ಟು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತುಂಗಕ್ಕೆ ಕೊಂಡೊಯ್ಯುವಂತಾಗಲಿ ಹಾಗೂ ಇಂತಹ ಲಯನ್ಸ್ ಕ್ಲಬ್ ಹಲಗೂರು ಸೇವಾ ಕಾರ್ಯ ಶ್ಲಾಘನೀಯ ಅಂತ ತಿಳಿಸಿದರು.
ಮನಸ್ಸು ಮಾಡಿದ್ರು ಮಾತ್ರ ಅದು ಸಾಧ್ಯ ಆಗ್ತದೆ, ಇಲ್ಲ ಅಂದ್ರೆ ಆಗಲ್ಲ. ಅದೇ ರೀತಿ ನಮ್ಮ ಸುಬ್ರಹ್ಮಣ್ಯವರು ಕೂಡ ಎರಡನೇ ವರ್ಷದಕ್ಕೆ ಪಾದಾರ್ಪಣೆ ಮಾಡಿ ನಮ್ಮ ಜಿಲ್ಲೆನ ಒಂದು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲಿಕ್ಕೆ ಅವರು ಕೂಡ ಉತ್ಸುಕರ ಕೆಲಸ ಮಾಡ್ತಾ ಇದ್ದಾರೆ. ಅವರು ನೋಡಿ ಈಗಾಗಲೇ ಮೂವತ್ತು ಎಂ ಜೆ ಎಫ್ನ ನಾಳೆ ಬೆಂಗಳೂರಲ್ಲಿ ಇಂಟರ್ನ್ಯಾಷನಲ್ ಇಮಿಡಿಯೇಟ್ ಇಂಟರ್ನ್ಯಾಷನಲ್ ಪ್ರೆಸಿಡೆಂಟ್ ಪ್ಯಾಟೀಲ್ ಅಂತ ಬರ್ತಾ ಇದ್ದಾರೆ. ಮೂವತ್ತು ಎಂ ಜೆ ಎಫ್ನ ಡೊನೇಟ್ ಮಾಡ್ತಾ ಇದ್ದೀವಿ. ನಾಳೆ ಈ ಟೈಮ್ಗೆ ಬೆಂಗಳೂರು ಕ್ಯಾಪಿಟಲಲ್ಲಿ ಎಲ್ ಸಿ ಎಫ್ ಒಂದು ಸಮ್ಮೇಳನ ನಡೆಯುತ್ತೆ, ಅವರು ಬರ್ತಾ ಇದ್ದಾರೆ. ಆ ಸಭೆಯಲ್ಲಿ ನಮ್ಮ ಜಿಲ್ಲೆ ಕೂಡ ಮುನ್ನೂರ ಹದಿನೇಳು ಜಿ ಕೂಡ ಮೂವತ್ತು ಎಂ ಜೆ ಎಫ್ ಅನ್ನು ನೀಡುವುದರ ಮುಖಾಂತರ ಒಂದು ನಮ್ಮ ಮಲ್ಟಿಪಲಲ್ಲಿ ಗುರುತಿಸ್ಕೊಳ್ತಾ ಇದೆ.
ಇದೇ ವೇಳೆ ಲಯನ್ ಅನಿಲ್ ಕುಮಾರ್ ಎಂ ಅವರಿಂದ ಎನ್ ಕೆ ಕುಮಾರ್ ನೇತೃತ್ವದ ನೂತನ ತಂಡಕ್ಕೆ ಪ್ರತಿಜ್ಞಾವಿಧಿಯನ್ನ ಬೋಧಿಸಲಾಯಿತು. ನಂತರ ಮಾತನಾಡಿದ ಲಯನ್ ಅನಿಲ್ ಕುಮಾರ್, ಜಗತ್ತಿನಲ್ಲಿ ಏನನ್ನಾದರೂ ಕೊಂಡುಕೊಳ್ಳಬಹುದು, ಆದರೆ ಆರೋಗ್ಯವನ್ನ ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಆರೋಗ್ಯ ಭಾಗ್ಯವೇ ನಮ್ಮ ನಿಜವಾದ ಭಾಗ್ಯ. ಉತ್ತಮ ಆರೋಗ್ಯವನ್ನ ಕಾಪಾಡಿಕೊಳ್ಳಬೇಕು. ಸೇವಾ ಮನೋಭಾವನೆ ಮಾಡುವವರು, ಇಚ್ಛೆ ಮತ್ತು ಮನಸ್ಸು ಉಳ್ಳವರು ಮಾತ್ರವೇ ಈ ಸೇವೆಯನ್ನ ಒದಗಿಸಲು ಸಾಧ್ಯ. ಇದರ ಜೊತೆಗೆ ಸಮಾಜದಲ್ಲಿ ಸೇವೆ ಮಾಡಲು ಅಗತ್ಯ ಇರುವವರು ಹಣಕಾಸು ನಿರ್ವಹಣೆ ಅತಿ ಮುಖ್ಯವಾಗಿ ಹೊಂದಿಸಿಕೊಳ್ಳಬೇಕು ಹಾಗೂ ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳು ಸೇವಾ ಮನೋಭಾವನೆ ಹಾಗೂ ಎಲ್ಲ ಸದಸ್ಯರ ಕಾರ್ಯವೈಖರಿ ಶ್ಲಾಘನೀಯ ಅಂತ ತಿಳಿಸಿದರು.
ಇಲ್ಲಿ ಇಂಥ ಒಂದು ಕ್ಲಬ್ಬು ನಮ್ಮ ಅಂತರ ನಮ್ಮ ಡಿಸ್ಟ್ರಿಕ್ಟಲ್ಲಿ ತ್ರೀ ಒನ್ ಸೆವೆನ್ ಜಿಯಲ್ಲಿ ಸೇರಿರೋದಕ್ಕೆ ಇರೋದಕ್ಕೆ ನಾವು ತ್ರೀ ಒನ್ ಸೆವೆನ್ ಜಿ ಅವರು ಹೆಮ್ಮೆ ಪಡ್ತೀವಿ. ನಾನು ಪಾಸ್ಟ್ ಡಿಸ್ಟ್ರಿಕ್ಟ್ ಗವರ್ನರ್ ಆದ ನಾನು ಮಲ್ಟಿಪಲ್ಲಿಂದ ಹೇಳ್ತಾ ಇದ್ದೀನಿ, ಪಾಸ್ಟ್ ಮಲ್ಟಿಪಲ್ ಚೇರ್ಮನ್ ಇದು ಸೆಕ್ರೆಟರಿ ಆಗಿ ನನಗೆ ಭಾಳ ಸಂತೋಷ ಆಗ್ತಾದೆ ಇಂಥ ಒಂದು ಕ್ಲಬ್ ಇಂಥ ಒಂದು ಸರ್ವಿಸ್ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಾಗಿದ್ದರೆ ನಮಗೆ ರಾಜಶೇಖರ್ಗೂ ಗೊತ್ತಿತ್ತು, ಬಹುಶಃ ರಾಜಶೇಖರ್ ಮಂಡ್ಯಕ್ಕಿಂತ ಜಾಸ್ತಿ ರಾಜಶೇಖರ್ ನನ್ನ ಫ್ರೆಂಡ್ಶಿಪ್ ಆದಮೇಲೆ ಆ ಮನುಷ್ಯ ಬೆಂಗಳೂರಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ನನ್ನ ಜೊತೆ ಇದ್ದಿದ್ದು, ನಾವು ಒಡನಾಟ ನಡೆಸಿದ್ದು, ರೀಜನ್ ಮೀಡಿಯಾ ಎಲ್ಲ ಓಡಾಟ ಅವಾಗ ಗೊತ್ತು ಅವ್ರಿಗೆ ನಮ್ಮ ಬೆಂಗಳೂರು ಕ್ಲಬ್ಬಲ್ಲಿ ಹೆಂಗೆ ನಡೀತಾ ಇತ್ತು ಸರ್ವಿಸ್ ಅಂತ. ಹಬ್ಬಬ್ಬ ಅಂದರೆ ವರ್ಷಕ್ಕೆ ಒಂದು ಆರು ಏಳು ಸರ್ವಿಸ್ ಮಾಡೋದು ಅದೇ ಹೆಚ್ಚು.
ಅಯ್ಯೋ ನಾವು ಇಷ್ಟು ಮಾಡ್ತೀವಿ ಅಂತಾರೆ. ಇಲ್ಲಿ ಹದಿಮೂರು ನೂರ ಹದಿಮೂರು ಕ್ಲಬ್, ನೂರ ಹದಿಮೂರು ಸರ್ವಿಸ್ ಮಾಡಿನೂ ನಿಮ್ಮ ಸೆಕ್ರೆಟರಿ ಆಚಾರ್ಯ ಅವರು ಬಂದು ನಿಂತ್ಕೊಂಡು ಇಲ್ಲಿ ನೂರ ಹದಿಮೂರು ಸರ್ವಿಸ್ ಓದಿದರೇನು ಅವ್ರಿಗೆ ಸುಸ್ತು ಅನಿಸ್ಲಿಲ್ಲ. ನಾವು ನೋಡ್ತಾನೇ ಇದೆ, ಅವ್ರ ಸುಸ್ತೇ ಆಗಲಿಲ್ಲ.
ಈ ಸಂದರ್ಭದಲ್ಲಿ lion Suresh, Narayanaswamy, Adarsha Padmanabh, doctor Nagesh, H V Rajanna, Madegowda, Srinivasachari, Shivaraju K, Manohar, Siddaraju, Vijayakumar, Srinivasa, Gunesh, Surendra, Krishna, Jaishankar, ನೂತನ ಅಧ್ಯಕ್ಷ ಎನ್ಕೆ ಕುಮಾರ್ ಇತರರು ಹಾಜರಿದ್ದರು.